ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನಿಮ್ ಜೊತೆಗೆ ಇದ್ಕೊಂಡು ಸರಿಯಾಗಿ ಮಾತನಾಡದೇ ಇರತಕ್ಕಂಥ ಲವ್ವರ್ ಅವರ ಮನ್ಸಲ್ಲಿ ಏನ್ ನಡೀತಾ ಇರತ್ತೆ ಅನ್ನೋದನ್ನ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ನೋಡಿ, ಎಷ್ಟೋ ಜನ ಕೌನ್ಸಿಲಿಂಗ್ ಅಲ್ಲಿ ಒಂದೇ ಹೇಳ್ತಾರೆ, ಸರ್ ಜೊತೆಗೆ ಇರ್ತಾರೆ ಬಟ್ ಏನು ಮಾತಾಡ್ತಿಲ್ಲ, ಮೊದ್ಲಿನ ತರ ಇಲ್ಲ, ಏನೋ ವಿಚಾರ ಮಾಡ್ತಿರ್ತಾರೆ, ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಿರ್ತಾರೆ ಮಾಡ್ತಿರ್ತಾರೆ ಸೊ ಯಾವ ಒಂದ್ ಕಾರಣಕ್ಕೆ ಹಿಂಗ್ ಮಾಡ್ತಿರ್ತಾರೆ ಅಂತ ಎಷ್ಟೋ ಜನ ಪ್ರಶ್ನೆ ಕೇಳ್ತಾರೆ. ಅಂಡ್ ನೋಡ್ತಾ ಇರೋರ್ಗೂ ಕೂಡ ಅದೇ ಕನ್ಫ್ಯೂಷನ್ಸ್ ಇರುತ್ತೆ, ಯಾವ ಕಾರಣಕ್ಕೆ ಹಿಂಗ್ ಮಾಡ್ತಾ ಇರ್ತಾರೆ ಅಲ್ವಾ? ಸೊ ನಿಮ್ಗೆ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಅಂಡ್ ವಿಚಾರ ಏನು ಅಂದ್ರೆ, ವಿಡಿಯೋ ನಾಲ್ಕು ಪಾಯಿಂಟ್ಸ್ ಅನ್ನು ನೋಡ್ಬಿಟ್ಟು ಏನ್ ಅನಿಸ್ತು ಪಾಯಿಂಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಅಂಡ್ ಒಂದು ಲೈಕ್ ಮಾಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮಾತು ನಡೆನುಡಿ ಏನಾದ್ರೂ ಅವರಿಗೆ ತೊಂದರೆ ಆಗಿದ್ಯಾ ಅಂತ ನೀವು ಫಸ್ಟ್ ಚೆಕ್ ಮಾಡ್ಬೇಕು. ನೋಡಿ, ತುಂಬಾ ಚೆನ್ನಾಗಿದ್ದಂತ ವ್ಯಕ್ತಿ ಸಡನ್ಲಿ ಮಾತಾಡೋದು ಕಡಿಮೆ ಮಾಡಿದ್ದಾರೆ ಅಥವಾ ಕೋಪ ಮಾಡ್ಕೊಂಡಿದ್ದಾರೆ, ಬೇಜಾರಲ್ಲಿದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ನಿಮಗ್ ನೀವು ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಳಕ್ ಟ್ರೈ ಮಾಡಿ. ಹಿಂದೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಅಥವಾ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ನಡ್ಕೊಳ್ಳೋ ರೀತಿನಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದ್ದೀನಾ ಅಂತ ನೀವು ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಯಾಕಂದ್ರೆ ಸುಖ ಸುಮ್ನೆ ಯಾರು ಬೇಜಾರ್ ಮಾಡ್ಕೊಳ್ಳಲ್ಲ, ಕೆಲವ್ರು ಇರ್ತಾರೆ ಅದನ್ನ ಬಿಟ್ಟಾಕಿ ಎಲ್ಲಾ ರೀತಿ ಚೆನ್ನಾಗಿದ್ಕೊಂಡು ಸಡನ್ಲಿ ಬೇಜಾರಾಗಿರ್ತಾರಲ್ಲ, ಇವ್ರ ವಿಚಾರನ ಮಾತಾಡ್ತಿದ್ದೀನಿ ನಾನು, ಏನ್ ಮಾಡಿದೀನಿ ನಾನು ಅಂತ ಸ್ವಲ್ಪ ಥಿಂಕ್ ಮಾಡಿ. ಆವಾಗ ನಿಮಗೆ ನೀವೇನಾದ್ರು ಮಾಡಿದ್ರೆ ನಿಮ್ಗೆ ಅಲ್ಲಿ ತಿದ್ಕೊಳ್ಳುವಂತ ಅವಕಾಶ ಅಂಡ್ ಅವ್ರಿಗೆ ಸಾರಿ ಕೇಳಿದ್ರೆ ಮತ್ತೆ ಸರಿ ಹೋಗುತ್ತೆ. ನೀವೇನು ಕೇಳಿಲ್ಲ ಅಂತ ಹೇಳಿದ್ರೆ ಅವ್ರ ಮನ್ಸಲ್ಲಿ ಆ ಬೇಜಾರು ಹಾಗೆ ಉಳ್ಕೊಂಡಿರುತ್ತೆ. ಇದು ಕಾರಣ ಇರುತ್ತೆ. ಸೆಕೆಂಡ್ ಕಾರಣ ಏನು ಅಂದ್ರೆ, ಅವ್ರಿಗೆ ಅವರು ನಿಮ್ಮಿಂದ ದೂರ ಆಗುವಂತ ಒಂದು ಮನಸ್ ಮಾಡ್ಲಿಕ್ಕೆ, ಲೈಕ್ ನಿಮ್ಮಿಂದ ದೂರ ಆಗ್ಲಿಕ್ಕೆ ಮನಸ್ ಮಾಡ್ತಿದ್ದಾರೆ ಅಂತ ಅರ್ಥ. ಇದು ಕೂಡ ಪಾಯಿಂಟ್ ಇರುತ್ತೆ. ನಿಮ್ಮಿಂದ ದೂರ ಆಗ್ಬೇಕು ಅಂತ ಮೆಂಟಲಿ ಸ್ಟ್ರಾಂಗ್ ಆಗ್ಬಿಟ್ರೆ ಸ್ಲೋಲಿ ಮಾತು ಕಡಿಮೆ ಮಾಡ್ತಾ ಬರ್ತಾರೆ. ಅಂದ್ರೆ ನಿಮಗೆ ಅದೊಂದು ಮುನ್ಸೂಚನೆ ಅಷ್ಟೇನೆ. ದೂರ ಆಗ್ಬೇಕು ಅಂತ ಮೈಂಡ್ ಸೆಟ್ ಮಾಡೋದು ಸಡನ್ಲಿ ಮಾತು ಬಿಡಲ್ಲ, ಸ್ಲೋಲಿ. ಈಗ ಏನು ಎಣ್ಣೆ ಹೊಡಿತಿರ್ತಾರಲ್ವಾ, ನಾಲ್ಕು ಬಾಟ್ಲು ಕುಡಿಯೋರಿಗೆ ಮೂರ್ ಬಾಟ್ಲಿಗೆ ತರ್ತಾರೆ, ಮೂರ್ ಬಾಟ್ಲು ಕುಡಿಯೋರಿಗೆ ಎರಡಕ್ಕೆ ತರ್ತಾರೆ, ಎರಡು ಕುಡಿಯೋರಿಗೆ ಒಂದೂವರೆಗೆ ಒಂದು ಅರ್ಧ ಕಂಪ್ಲೀಟ್ ಬಿಡಿಸ್ತಾರೆ. ಸೊ ಈ ತರದೊಂದು ಎಕ್ಸಾಂಪಲ್ ಕೊಟ್ಟಿದ್ದು ನಾನು. ಸೇಮ್ ಆಸ್ it is ಇವರು ಅಷ್ಟೇ, ಮಾತ್ ಬಿಡ್ಲೇಬೇಕು, ರಿಲೇಶನ್ಶಿಪ್ ಇಂದ ಆಚೆ ಹೋಗ್ಲೇಬೇಕು ಅಂದ್ರೆ ಕೆಲವ್ರು ಹಂಗೂ ಡಿಸೈಡ್ ಮಾಡ್ತಾರೆ, ಇದು ಕಾರಣ ಇರ್ಬೋದು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಕೆಲವರು ನಿಮ್ಮನ್ನ ಪರೀಕ್ಷೆ ಮಾಡ್ತಿರ್ತಾರೆ. ಲೈಕ್ ಮಾತ್ ಬಿಟ್ಟಂಗ್ ಮಾಡಿದ್ರೆ ಇವ್ರು ನಮ್ಮ ಒಟ್ಟಿಗೆ ಹೇಗ್ ಬಿಹೇವ್ ಮಾಡ್ತಾರೆ, ನನ್ ಮಾತ್ ಬಿಟ್ಟಂಗ್ ಮಾಡಿದ್ರೆ ನನ್ ಜೊತೆ ಕಂಪ್ಲೀಟ್ಲಿ ಮಾತ್ ಬಿಟ್ಟು ಬಿಡ್ತಾರ, ಮಾತಾಡ್ತಾರ, ರೆಸ್ಪೆಕ್ಟ್ ಕೊಡ್ತಾರ, ಅಥವಾ ಅವ್ರ ತಪ್ಪನ್ನ ಅನಾಲಿಸಿಸ್ ಮಾಡ್ಕೊಳ್ತಾರ ಇಲ್ಲ, ಇದನ್ನು ಚೆಕ್ ಮಾಡ್ತಾ ಇರ್ತಾರೆ. ನಾವು ತುಂಬಾ ಸೂಕ್ಷ್ಮವಾಗಿರ್ಬೇಕಾಗತ್ತೆ. Because ಕೆಲವು ಲವರ್ಸ್ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ಇರ್ತಾರೆ, ಮಾತ್ ಬಿಟ್ಟ ತಕ್ಷಣ ನೋಡೋಣ ಇವ್ರನ್ನ ಹೆಂಗ್ ಟ್ರೀಟ್ ಮಾಡ್ತಾರೆ, ಈ ನಿಜವಾಗ್ಲೂ ಪ್ರೀತಿ ಮಾಡ್ತಿದಾರ ಇಲ್ವಾ, ಅದನ್ನು ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಸೊ ನೀವು ತುಂಬಾ ಕೇರ್ಫುಲಿ ಆಗಿ ಅವ್ರೊಟ್ಟಿಗೆ ಲೈಕ್ ಬಿಹೇವ್ ಮಾಡ್ಬೇಕಾಗತ್ತೆ, ಮಾತಾಡ್ಬೇಕಾಗತ್ತೆ, ಇರ್ಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಭಾವನೆಗಳನ್ನ ಹಂಚ್ಕೊಳ್ಳೋದು ಕಷ್ಟ ಆಗ್ತಿರತ್ತೆ. ಎಷ್ಟೋ ಜನಗಳಿಗೆ ಇದು ಪಾಯಿಂಟ್ ಇರುತ್ತೆ, ಭಾವನೆಗಳನ್ನ ಹಂಚ್ಕೊಂಡ್ರೆ ಜಗಳ ಆಗತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ, ಅಥವಾ ಇದನ್ನ ಹೇಳಿದ್ರೆ ಎಲ್ಲಿ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗತ್ತೆ ಅನ್ನೋ ಮೈಂಡ್ ಸೆಟ್ ಇರುತ್ತೆ, ಹೇಳ್ಬೇಕೋ ಬೇಡವೋ ಇದೆಲ್ಲ ಗೊಂದಲ ಇರುತ್ತೆ.
ಈ ನಾಲ್ಕು ರೀಸನ್ ಇರುತ್ತೆ. ಬಟ್ ಫೈನಲ್ ಎನಿವೇಸ್ ನೀವು ಅವ್ರ ಹತ್ರ ಅವ್ರು ಸಡನ್ಲಿ ನಿಮ್ ಜೊತೆ ಮಾತು ಬಿಟ್ಟಾಗ ಅಥವಾ ತುಂಬಾ ದೂರ ಉಳ್ಕೊಂಡಾಗ, ಸೈಲೆಂಟ್ ಆದಾಗ ಮನಸ್ ಶಾಂತವಾಗಿ ಇಟ್ಕೊಂಡು ಕೇಳಿ. ಅವ್ರ ಹತ್ರ ನೀವು ಮನಸ್ಸನ್ನ ಘಾಸಿ ಗಳಿಸ್ಕೊಂಡು ಎಲ್ಲ ಕೋಪ ಮಾಡ್ಕೊಂಡು, ಯಾಕೆ ಹಿಂಗ್ ಮಾಡ್ದೆ ನೀನು, ಹೆಂಗೋ ನನಗೆ ಮೋಸ ಮಾಡ್ದೆ, ಈ ಚೀರಾಡೋದ್ರಲ್ಲಿ ಏನೂ ಬರೋದಿಲ್ಲ ಸ್ನೇಹಿತರೆ. ಏನ್ ನೋಡ್ತಿದ್ದೀರಲ್ಲ ನೀವು, ಕೇಳಿ ಕೂರಿಸ್ಕೊಂಡು ಯಾಕೆ ಹಿಂಗ್ ಮಾಡ್ತಿದ್ದೀರಾ, ಏನು ನಿಮ್ಮ ರಿಲೇಶನ್ಶಿಪ್ ಬಗ್ಗೆ ಅರ್ಥ ಮಾಡಿಸಿ, ನಿಮ್ ಬಗ್ಗೆ ಅರ್ಥ ಮಾಡಿಸಿ, ಅಗೇನ್ ಅವ್ರನ್ನ ಸರಿದಾರಿಗೆ ತರಬೇಕು. ಅದ್ ಬಿಟ್ಕೊಂಡು ನೀವು ಅವ್ರಕಿನ್ನ ಜಾಸ್ತಿ ರೇಗಾಡ್ಬಿಟ್ಟು ಇರೋ ಸಂಬಂಧನ ಹಾಳು ಮಾಡ್ಕೊಂಡ್ರೆ ಮುಟ್ಟಾಡ್ರು ಅಂತ ನನ್ನ ಪ್ರಕಾರ. ಓಕೆ, ಸ್ವಲ್ಪ ಬುದ್ಧಿವಂತ ವಹಿಸಿ. ಆ, ನಿಮಗೆ ನಾಲ್ಕು ಪಾಯಿಂಟ್ಸ್ ಅಲ್ಲಿ ಏನ್ ಅನಿಸ್ತು, is right ಅನ್ಸ್ತಾ ಅಥವಾ ಏನಾದ್ರು ರಾಂಗ್ ಹೇಳಿದೀನಾ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫಾರ್ಟಿ ಕೆ ಆಗ್ಬೇಕು ಅಂತ ಅನ್ಕೊಂಡಿದೀನಿ. ಅಂಡ್ ದಯವಿಟ್ಟು ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.